ಆ ಕಾಮಿಡಿ ಧ್ವನಿಯನ್ನು ನೋಡಿ, ಜಿಂತಾ ಚಿತಾ ಚಿತಾ. ಸುದೀಪ್ ಅವರು ವೀರಮದಕರಿ ಪಿಕ್ಚರ್ಗೆ ಅವರೇ ಡೈರೆಕ್ಟ್ರು.
ಹಾ, ಕರೆಕ್ಟು.
ಅವ್ರು ಹೇಳಿದ್ರು, ಅವರೇ ಡಬಲ್ ಆ್ಯಕ್ಟಿಂಗು, ಅಣ್ಣ ನೀವು ಮಾತಾಡೋ ವಾಯ್ಸ್ ಬೇಸ್ ವಾಯ್ಸ್ ಚೆನ್ನಾಗಿದೆ, ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ, ನಿಮ್ಮ ಅಭಿಮಾನಿಗಳಿಗಂತೂ ಇನ್ನೂ ಗೊತ್ತಿಲ್ಲ, ಆ ರಿಯಲ್ ವಾಯ್ಸೇ ಕಾಮಿಡಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ, ಅದಕ್ಕೆ ನೀವು ರಿಯಲ್ ವಾಯ್ಸಲ್ಲಿ ಪಾತ್ರ ಮಾಡಿ ಅಂದಾಗ ನನಗೂ ಖುಷಿ ಆಯಿತು.
ಹೌದು. ಹಾ. ಹಾ. ಹ್ಮ್.
ಪಾತ್ರ ಮಾಡಿದೆ, ಆಂಧ್ರ ಲಕ್ಸ್ ಅವಾರ್ಡ್ಗೆ ಸೆಲೆಕ್ಟ್ ಆಯಿತು.
ವಾವ್!
ಆಂಧ್ರ ಲಕ್ಸ್ ಅವಾರ್ಡ್ಗೆ ಸೆಲೆಕ್ಟ್ ಆಯಿತು. ಅದೇ ಥರ ಚೇಂಜ್ ಮಾಡಿಸಿ ಮಾಡ್ಬೋದಲ್ಲ.
ಕರೆಕ್ಟು, ಕರೆಕ್ಟು.
ಆ ಒಳ್ಳೆಯ ನಿರ್ದೇಶಕರು ಇದ್ದಾರೆ. ಬೆಳೆಯೋವರೆಗೂ ನಮ್ಮನ್ನು ಬಳಸ್ಕೊಂಬಿಟ್ಟು ಬೆಳೆದ ಮೇಲೆ ಹೆಸರು ದುಡ್ಡು ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾದಮೇಲೆ ಹೀರೋಗಳೇ ನಾನು ಹೇಳೋದು, ಕೆಲವರು ಕೆಲವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ಯಾಕೆ? ಅವ್ರ ಸ್ವಂತ ಸಿನಿಮಾ ಮಾಡಿದಾಗ ಮಾತ್ರ ನಮ್ಮನ್ನು ಕರೆಯೋದು, ಬೇರೆ ನಿರ್ಮಾಪಕರು ಸಿನಿಮಾ ಮಾಡಿದಾಗ ನಮ್ಮನ್ನು ಕರೆಯಲ್ಲ.
ಓಹ್! ಯಾಕೆ?
ಯಾಕೆ ಹೇಳ್ಬೋದಲ್ಲ, ಹೀರೋಗಳು ಹೇಳ್ಬೋದಲ್ಲ. ಆಗ ರಾಜ್ಕುಮಾರ್ ಸರ್ ಅವರು, ವಿಷ್ಣು ಸರ್ ಅವರು, ಅನಂತ್ನಾಗ್ ಅವರಾಗಲಿ, ಆ ಕಲಾವಿದರೆ ಬೇಕು.
ಹ್ಮ್. ಹ್ಮ್. ಹ್ಮ್.
ಹೊಸಬ್ರಿಗೂ ಅವಕಾಶ ಕೊಡೋಣ, ಇಲ್ಲ ಅಂತಲ್ಲ.
ಹ್ಮ್.
ಅವ್ರ ಪಕ್ಕದಲ್ಲಿ ಯಾವ್ದಾದ್ರು ಹೊಸಬ್ರಿಗೆ ಕೊಡೋಣ.
ಹ್ಮ್.
ಮೇಯ್ನ್ ಪಾತ್ರನೇ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಕೊಡ್ತಿರ್ಲಿಲ್ಲ ಅವರು.
ಹಾ.
ಬೆಳಿಬೇಕಲ್ಲ, ಸ್ಟೆಪ್ ಬೈ ಸ್ಟೆಪ್ ನಾವು ಬೆಳೆದು ಬಂದಿರೋ ದೊಡ್ಡ ದೊಡ್ಡ ಹೀರೋಗಳ ಜೊತೆಲಿ ನಾವು ಪಕ್ಕದಲ್ಲಿ, ಆಮೇಲೆ ಅಷ್ಟು ಅಷ್ಟು ವರ್ಷ ನಾವು ಕಾದಿದ್ದೀವಲ್ಲ.
ಹೌದು.
ಹಾಂ, ಈಗ ನಮ್ಮನ್ನು ಕಿತ್ತಾಕೋದು, ಬೇರೆಯವ್ರನ್ನ ಹಾಕೊಳ್ಳೋದು. ಯಾಕೆ ಇದು ರಾಜಕೀಯ? ಯಾಕಿದು? ಯಾರೋ ಕೇಳಿದ ಮಾತನ್ನು ಯಾಕೆ ಕೇಳ್ತೀರಿ? ಯಾರೋ ಹೇಳಿಕೆ ಮಾತುಗಳನ್ನ ಯಾಕೆ ಕೇಳ್ತೀರಿ?